ಅದಕ್ಕೆಲ್ಲ ಮಾಜೂರು ಮಾಡಕ್ಕೆ ಹೇಳಿದ್ದೀನಿ ಆಫೀಸರ್ಗೆ, ಎಲ್ಲರಿಗೂ ಹೇಳಿದ್ದೀನಿ, ಯಾವುದೇ ಬಿಡಂಗಿಲ್ಲ, ನೀನು ಎಷ್ಟು ಹೋಗಿದೆ ಮಾಜೂರು ಮಾಡ್ಕೊ, ಇದು ಮಾಡಿಕೊಡು, ಅಷ್ಟು ಅದು ಕೊಡ್ಸೋಕ್ಕೆ ವ್ಯವಸ್ಥೆ ಮಾಡಿಕೊಡು, ಆಯಿತಾ? ಬೇಜಾರಾಗಬೇಡಪ್ಪ, ಯಾಕಂದರೆ ನೋವಾಗಿದೆ ನನಗೂ, ಒಬ್ಬ ರೈತಾಗಿ ನಿನ್ನ ನೋವು ನಂಗೆ ಅರ್ಥ ಆಗಿದೆ.
ಅದು ರೆಕಾರ್ಡ್ಲಿ ನಾನು
ಬಟ್
ಹಿಂಗಾರು ಮಾಡ್ತಾ ಇದ್ದು ಹಂಗ ಮುಗ್ದಿದೆ.
ಕಾಡಾನೆಗಳ ಇದಕ್ಕೆ ನಾನು ಭಾಳ ಪ್ರಯತ್ನ ಪಟ್ಟಿದ್ದೀನಿ, ಎಷ್ಟು ಬೇಕಷ್ಟು ಓಡಿಸ್ಲಿಕ್ಕೆ ಏನು ಮಾಡಬೇಕು ಎಲ್ಲ ನಾವು ಮಾಡಿದ್ದೀನಿ. ಆದರೂ ಸಹ ಅವು ಹೋದವು ಒಂದು ಸರಿ ಮತ್ತೆ ಹಾಗೆ ವಾಪಸ್ ಬರ್ತಾವು ಹೋಗ್ತಾ. ಅದಕ್ಕೆ ಈಗೆಲ್ಲ ಮಾವುತರಿಗೆಲ್ಲ ಹೇಳಿ ಈ ಸರಿ ಕಠಿಣವಾಗಿ ಮಾಡಬೇಕು ಅನ್ನೋದು ತೀರ್ಮಾನ ಮಾಡಿದ್ದೇನೆ. ಈಗಾಗಲೇ ನಾನು ಮಂತ್ರಿಗಳಿಗೂ ಮಾತಾಡಿದ್ದೀನಿ. ಅರಣ್ಯ ಮಂತ್ರಿಗಳ ಹತ್ರ ಹೇಳಿ, ಅರಣ್ಯ ಮಂತ್ರಿಗಳು ಆನೆ ಬೇಕಾದ್ರೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನು ಓಡ್ಸೋಕ್ಕೆ ನಮ್ಮ ಮಾಡ್ತಾ ಇದ್ದಾರೆ.
ಅಂದ್ರೆ ಇಲ್ಲೂ ಪ್ರಯತ್ನ ಮಾಡ್ತಾ ಇದಾರೆ, ಆಗ್ತಾ ಇಲ್ಲ.
ಏನಾಗಿದೆ, ಇಲ್ಲೆಲ್ಲೋ ನೀರು ಸಿಗುತ್ತೆ ಇರ್ಬೇಕಲ್ಲ,
ಹೌದು ಸರ್,
ನೀರ್ ತುಂಬಾ ಇದೆ.
ಹಂಗಾಗಿ ರುಚಿ ಕಂಡುಬಿಟ್ಟಿದೆ ಅದು, ಅದಕ್ಕಾಗಿ ಅಲ್ಲಿಗೆ ಬರ್ತಾ ಇರ್ತದೆ ಅದು.
ಇವನ್ ಮನೆ ಹತ್ರನೇ ಸರ್ ಕೆರೆ ಇರೋದು ಒಂದು.
ಅದರಿಂದ ಸ್ವಾಭಾವಿಕ ಆಗಿದೆ ಇದು ಅನಾಹುತ ಆಗಿದ್ದು ನಿಜವಾಗ್ಲೂ ಬೇಸರ ಆಗುತ್ತೆ. ಯಾಕಂದರೆ ಕೈಗೆ ಬರೋ ತುತ್ತು ಇನ್ನೇನು ಸ್ವಲ್ಪ ದಿನದಲ್ಲೂ ಕೈಗೆ ಬರ್ತಿತ್ತು, ಅದು ಹಾಳು ಮಾಡಿ ಹೋಗಿದೆ, ಭಾಳ ಬೇಸರ ಆಗುತ್ತೆ. ಧೈರ್ಯ ತಗೋ, ಓಕೆನಾ? ಆಯಿತಾ? ನೀನು ಅದು ಏನು ಮುಂದುವರೆದ ಭಾಗವಾಗಿ ಹಿಂಗೆ ಹಾಕು, ಮುಂದುವರ್ಸ್ಕೊಂಡು ಹೋಗು, ಸರಿನಾ? ಬೇಜಾರಾಗಬೇಡ, ಆಯಿತಾ? ಹ್ಞೂ ಇದೆ, ಆಯಿತಾ? ಸರ್ಕಾರದ ಏನು ಬರಬೇಕು ನಾನು ಕೊಡಿಸ್ತೀನಿ, ವೈಯಕ್ತಿಕ ನಾನು ಕೊಟ್ಟಿದ್ದೀನಿ, ಇದು ಇಟ್ಕೊಳ್ರಿ, ಮತ್ತೆ ಬಾಳೆ ಎಲ್ಲ ಹಾಕ್ರಿ, ಆಯ್ತಾ? ಏನತ್ತಮ್ಮ ಎಲ್ಲಿದ್ಯಾ?
ಆಯ್ತು ಸರ್, ಆಯ್ತು ಆಯ್ತು ಆಯ್ತು.
ಆಯ್ತಾ, ಮಾಡ್ಕೊಟ್ರಿ. ಹಾಂ, ಆಯ್ತು.
ಈಗ ಅಲ್ಲಿ ಅದು.
ನಾನು ನೋಡ್ಕೊಂಡು ಫಾರೆಸ್ಟ್ ಕಳಿಸಿದೆ ಬೆಳಗ್ಗೆ.
ಹಾಂ
ಫೋಟೋ ಎಲ್ಲ ತಗೊಂಡು ಆನ್ಲೈನ್ ಅಪ್ಲಿಕೇಶನ್ಗೆ ಡಾಕ್ಯುಮೆಂಟ್ಸ್ ಮಂಜಣ್ಣವ್ರ ಹತ್ರ ಕಲೆಕ್ಟ್ ಮಾಡಿ ಇದು ಮಾಡ್ತೀನಿ.
ಹಾಂ, ಅದೇನೇನು ಕೊಡ್ಬೇಕಾದ್ರೆ ಅದಕ್ಕೆಲ್ಲ ಒಂದು ಇದು ಮಾಡಿ ಅದು ಅಲ್ವಾ?
ಹಾಂ, ಸರಿ ಸರ್, ಸರಿ
ಈ ಥರ ಇಷ್ಟೊಂದು ಹಾಳಾಗಿದೆ ಪಾಪ ಅವನು.
ಸರಿ.